ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಿಂದೊಂದು ಸಂದರ್ಭದಲ್ಲಿ ಬಸವಣ್ಣವರು ಉಳ್ಳವರು ಶಿವಾಲಯವ ಮಾಡುವರಯ್ಯ ಅಂತ ಹೇಳಿದರು. ಇವತ್ತು ಪರಿಸ್ಥಿತಿ ಬದಲಾಗಿದೆ. ಉಳ್ಳವರ ಜೊತೆಗೆ ಕಳ್ಳರು ಕೂಡ ಶಿವಾಲಯವ ಮಾಡುವರು ಅಂತಕ್ಕಂಥ ಒಂದು ದಿನಮಾನಗಳಲ್ಲಿ ನಾವಿದ್ದೇವೆ. ಇದು ಬಹುಶಃ ನಿಮ್ಮ ಊರಲ್ಲಿ ಈ ಘಟನೆ ಆಗಿರಬಹುದು, ಮುಂದೆಯೂ ಕೂಡ ಆಗ್ತಿರ್ಬೋದು. ಇದಕ್ಕೊಂದು ತಾಜಾ ಉದಾಹರಣೆಯನ್ನು ನಾನು ನಿಮ್ಮ ಮುಂದೆ ಕೊಡಲಿಕ್ಕೆ ಬಯಸ್ತೇನೆ. ಇದು ಸತ್ಯ ಘಟನೆ, ಆದರೆ ಊರ ಹೆಸರನ್ನ ಹೇಳೋದಿಲ್ಲ. ಹೇಳಿದರೆ ನಮ್ಮೂರಿಗೆ ಯಾಕೆ ಮಾತು ಸೀಮಿತಗೊಳಿಸಿದ್ದೀರಿ, ನಮ್ಮೂರಲ್ಲೂ ಕೂಡ ಹಾಗೆ ಆಗಿದೆ ಅಂತ ನೀವು ನಮ್ಮ ಜೊತೆ ತಕರಾರು ತೆಗಿಬೋದು. ಆ ಕಾರಣಕ್ಕಾಗಿ ಈ ಸಂಗತಿಯನ್ನು ವಿಷಯ ಊರಿನ ವಿಷಯವನ್ನು ಹೊರತುಪಡಿಸಿ ಹೇಳಲಿಕ್ಕೆ ಬಯಸ್ತೇನೆ. ಒಂದಿನ ನಮ್ಮೂರಲ್ಲಿ ಒಂದು ಕೋತಿ ಸತ್ತಿತು. ಕೋತಿ ಸತ್ತಾಗ ಸಹಜವಾಗಿ ಈ ಬಜರಂಗಿಗಳಿರ್ತಾರಲ್ಲ, ಬೈರ ಬಜರಂಗಿಗಳಿಗೆ ಎಲ್ಲಿದ ರಸಗವಳ, ಆ ಕೋತಿಯನ್ನು ಊರು ತುಂಬ ಮೆರೆಸಿದ್ರು. ಬರೇ ಊರು ತುಂಬ ಅದನ್ನು ಮೆರೆಸಲಿಲ್ಲ, ಆ ಜೊತೆ ಜೊತೆಗೆ ಅದಕ್ಕೆ ಕಾಣಿಕೆಯನ್ನು ಕೂಡ ಜನಸಾಮಾನ್ಯರು ಇಸ್ಕೊಂಡ್ರು. ಮನುಷ್ಯ ಸತ್ತಾಗ ಮನುಷ್ಯರ ಕಷ್ಟಗಳಿಗೆ, ಮನುಷ್ಯರ ನೋವಿಗೆ ಒಂದು ದಿನವೂ ಸ್ಪಂದಿಸದ ಈ ಬಜರಂಗಿಗಳು ಆ ಸತ್ತ ಕೋತಿಗಾಗಿ, ಪ್ರಾಣಿಗಳಿಗಾಗಿ ಮರುಗಿದರೇ ಮರುಗಿದ್ರು. ಅದನ್ನು ಊರು ತುಂಬ ಮೆರವಣಿಗೆ ಮಾಡಿಸಿದ್ರು. ಜೊತೆಗೆ ಇಂತಿಷ್ಟು ಹಣವನ್ನು ಕೂಡ ಸಂಗ್ರಹ ಮಾಡಿದರು. ಅವರ ಹಿಂದ್ಗಡೆ ಯಾರಿದ್ದಾರೆ ಅಂತ ಅನ್ನೋದನ್ನು ಬಹಳ ಜನ ಗಮನಿಸಲಿಲ್ಲ. ಪಾಪ ಎಂಥ ದೈವಭಕ್ತರ್ರಿ, ಒಂದು ಕೋತಿ ಸತ್ರು ಕೂಡ, ಒಂದು ಮಂಗ್ಯ ಸತ್ರು ಕೂಡ ಅದನ್ನು ಊರು ತುಂಬ ಮೆರವಣಿಗೆ ಮಾಡಿ ಎಂಥ ಹುಡುಗರು ಎಂಥ ಹುಡುಗರು ಅಂತ ಎಲ್ಲರ ಕಡೆಯಿಂದ ಶಬಾಷ್ ಶಬಾಷ್ ಅಂತ ಅನ್ಸ್ಕೊಂಡ್ರು. ಅದನ್ನು ತಗೊಂಡು ಬಂದು ಊರಿನ ಶು ಪ್ರಸಿದ್ಧ ಒಂದು ಚೌಕ್, ಆ ಚೌಕ್ನಲ್ಲಿ ಹೂಡಿಟ್ರು. ಆಮೇಲೆ ಶುರು ಆಯ್ತಲ್ಲ, ಸಹಜವಾಗಿ ನಮ್ಮ ಜನಗಳಿಗೆ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ ಅಂತ ಬಸವಣ್ಣವ್ರು ಹೇಳಿದ್ದಾಗೂ ಕೂಡ ಮತ್ತೆ ಆ ಹೂಳಿಟ್ಟಂಥ, ಆ ಹನುಮಂತನ ಹೂಳಿಟ್ಟಂಥ ಜಾಗಕ್ಕೆ ಯಾರೊಬ್ಬರು ಊದುಗಡ್ಡಿ ಚುಚ್ಚಿದ್ರು, ಇನ್ಯಾರೋ ಕುಂಕುಮ ಹಚ್ಚಿದ್ರು, ಮತ್ತಾರೋ ಕರ್ಪೂರ ಹಾಕಿದ್ರು, ಮತ್ತಾರೋ ಮತ್ತವ್ರು ವಿಶೇಷ ಭಕ್ತರು ಬಂದು ಅದಕ್ಕೆ ಎರಡು ಮೂರು ಕಾಯಿಗಳನ್ನು ಹೊಡೆದ್ರು. ಶುರುವಾಯಿತು. ಇನ್ಮೇಲೆ ಅದು ಆಯಕಟ್ಟಿನ ಜಾಗ, ಜನಗಳು ಜನಸಾಮಾನ್ಯರು ಅಲ್ಲಿ ತಿರುಗಾಡ್ತಕ್ಕಂಥ ಜಾಗ, ಮತ್ತು ಇವತ್ತಿನ ಸರ್ಕಾರಿ ದರದಲ್ಲಿ ಅದು ಕೋಟ್ಯಂತರ ಬೆಲೆ ಬಾಳತಕ್ಕಂಥ ಜಾಗ. ಆ ಆಯಕಟ್ಟಿನ ಜಾಗವನ್ನು ಅವರು ಇಟ್ಕೊಂಡ್ಬಿಟ್ರು. ಕೆಲವು ದಿನ ಆಗ್ತಾ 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 ಹೋದಾಗೆಲ್ಲ ಜನಗಳು ಬರೋದು ಹೋಗೋದು ಬರೋದು ಹೋಗೋದು ಜಾಸ್ತಿ ಆಯಿತು. ಸಹಜವಾಗಿ ಅಲ್ಲಿ ಒಬ್ಬ ಉಟ್ಕೊಂಡ್ಬಿಟ್ಟ ಪುರೋಹಿತ, ಏ ನೀವು ಸರಿಯಾಗಿ ಪೂಜೆ ಮಾಡ್ಲಿಕ್ಕೆ ಬರೋದಿಲ್ಲ, ನಾನು ಸರಿಯಾಗಿ ಪೂಜೆ ಮಾಡ್ತೀನಿ, ನಿನಗೆ ಬೇರೆ ಬರೋದು ತೆಂಗಿನಕಾಯಿ ಹೊಡಿತೀರಿ, ಊದ್ಬತ್ತಿ ಹಚ್ತೀರಿ, ಅದು ಪೂಜೆ ಅಲ್ಲ. ಅದು ಪೂಜೆ ಮಾಡ್ಬೇಕಾದ್ರೆ ವ್ಯವಸ್ಥಿತವಾಗಿ ಮಾಡಬೇಕು. ವ್ಯವಸ್ಥಿತವಾಗಿ ಮಾಡಿದಾಗ ಮಾತ್ರ ಆ, ದೇವರಿಗೆ ಮುಟ್ಲಿಕ್ಕೆ ಸಾಧ್ಯ. ಆದರೆ ಈ ಜನಗಳಿಗೆ ಗೊತ್ತಿರಲಿಲ್ಲ, ತನ್ನ ಆಶ್ರಯದ ರತು ರತಿಸುಖವನ್ನು ತಾನುಂಬ ಊಟವನ್ನು ತಾ ಮಾಡಬೇಕಲ್ಲದೆ ಅನ್ಯರ ಕೈಲೇ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರದೇ ನಿಮ್ಮನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ಈ ವಚನ ಅವರಿಗೆ ಓದಿರ್ಲಿಲ್ಲ, ಇದರ ಅರ್ಥವೂ ಗೊತ್ತಿರಲಿಲ್ಲ ಅಂತಕ್ಕಂಥ ನಮ್ಮ ದೇವರ ಪೂಜೆಯನ್ನು ನಾವೇ ಮಾಡ್ಬೇಕನ್ನುವಂಥ ಮನಸ್ಥಿತಿಯು ಅವರಲ್ಲಿ ಇರಲಿಲ್ಲ. ಯಾಕಂದರೆ ನಾವು ದಲಿತರು, ನಾವು ಶೂದ್ರರು, ನಾವು ತಳವರ್ಗದವರು, ಅಥವಾ ಈ ಪೂಜೆ ಪುನಸ್ಕಾರಗಳು ನಮಗೆ ಗೊತ್ತಿಲ್ಲ. ಆ ಕಾರಣಕ್ಕೆ ಗೊತ್ತಿರುವಂಥ ಒಬ್ಬ ವ್ಯಕ್ತಿಯನ್ನು ಹುಡುಕಾಡಬೇಕಂತ ವ್ಯಕ್ತಿ ಹುಡುಕಾಟದಲ್ಲಿ ತೊಡಗಿದ್ರು. ವ್ಯಕ್ತಿ ಏನು ಆಟೋಮೆಟಿಕ್ಲಿ ಬಂದೇ ಇದ್ದ. ಆ ವ್ಯಕ್ತಿಗೆ ಜವಾಬ್ದಾರಿನ ಒಪ್ಪಿಸಿದ್ರು. ಜವಾಬ್ದಾರಿ ಒಪ್ಪಿಸಿದ್ರೆ ಮುಗಿತಾ, ಆತಗೆ ತಿಂಗಳ ತಿಂಗಳ ಪ್ರತಿ ತಿಂಗಳ ಆತನಿಗೆ ಸಂಬಳ ಕೊಡುವವರು ಯಾರು? ನೋಡಿ, ಎಂಥ ಚಮತ್ಕಾರ ಇದೆ ಅಂದರೆ, ನಾವು ಏನೆಲ್ಲ ಬೇಡಿಕೆಗಳನ್ನು ಬೇಡ್ತೀವೋ ಆ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ದೇವರು ಅಂತ ಒಂದು ನಂಬಿಕೆ. ಆದರೆ ಆ ಪೂಜಾರಿಗೆ ಪಕ್ಕ ಗೊತ್ತು, ಈ ದೇವರು ಏನೂ ಕೊಡೋದಿಲ್ಲ ಅಂತ. ಕೊಡೋರು ಯಾರು? ಈ ದೇವರ ಸುತ್ತ ಬಂತಕ್ಕಂಥ ಭಕ್ತರು ಅಂತ ಅವನಿಗೆ ಗೊತ್ತು. ಹಾಗಾಗಿ ಆತ ಹೇಳಿದ, ನನಗೆ ತಿಂಗಳ ಪ್ರತಿ ತಿಂಗಳ ಇಂತಿಷ್ಟು ಕೊಡೋರಿದ್ರೆ ಮಾತ್ರ ನಾನು ಇಲ್ಲಿ ಕಾಯಂ ಆಗಿರ್ತೀನಿ ಅಂತ. ಜನ ಅಂದ್ರೆ, ಇಲ್ಲ ಸುತ್ತಮುತ್ತ ಕಸ ಹೊಡ್ಕೊಂಡು ಚೆನ್ನಾಗಿ ನೋಡ್ಕೊಂಡಿರಪ್ಪ, ನಿನಗೆ ಮುಂದೆ ವ್ಯವಸ್ಥೆ ಮಾಡ್ತು ಅಂತ ಹೇಳಿದ್ರು. ನಿಜಕ್ಕೂ ಆತನು ನಂಬಿದ. ಯಾಕಂದ್ರೆ ಆತ ದೇವರನ್ನು ನಂಬಿ ಬಂದಿರಲಿಲ್ಲ. ಆತ ನಂಬಿದ್ದು ಈ ಜನಗಳನ್ನ, ಈ ಮುಗ್ಧ ಭಕ್ತರನ್ನ, ಈ ಮಕರು ಭಕ್ತರನ್ನ ಅಥವಾ ಮಬ್ಬಕ್ತರನ್ನ. ಆತಗೆ ಸ್ಪಷ್ಟವಾಗಿ ಗೊತ್ತಿತ್ತು ದೇವರು ಏನೂ ಕೊಡೋದಿಲ್ಲ ಅಂತ. ಯಾಕಂದ್ರೆ ಅನುಗಾಲದಿಂದ ಅಲ್ಲಿವರೆಗೂ ಇಲ್ಲಿವರೆಗೂ ಗಂಟೆ ಬಾರಿಸಿ, ಊದುಬತ್ತಿ ಬೆಳಗಿ, ಕರ್ಪೂರ ಬೆಳಗಿ ಏನೆಲ್ಲ ಮಾಡಿದ್ರು ಕೂಡ ದೇವರು ನನಗೆ ಕೊಟ್ಟಿಲ್ಲ. ಕೊಡುವುದಿದ್ದರೆ ಆ ದೇವರ ಭಕ್ತರ ಮಾತ್ರ ನನಗೆ ಕೊಡ್ತಾರೆ ಅಂತ ನನಗೆ ಪಕ್ಕ ಖಾತ್ರಿ. ಹಾಗಾಗಿ ಇವರನ್ನು ನಂಬಿ ಆತ ತನ್ನ ಕ್ರಿಯೆಯನ್ನು ಶುರು ಮಾಡಿದ. ಜನ ನೋಡ ನೋಡುತ್ತಲೇ ಒಬ್ಬರು ಪರಿಶಿ ಹಾಸಿದ್ರು, ಒಬ್ಬರು ಏನೋ ಮೇಲ್ಗಡೆ ಛಾವಣಿಯನ್ನು ಹಾಕಿದ್ರು, ನಾಲ್ಕು ಪಿಲ್ಲರ್ಗಳು ಹುಟ್ಟಿಕೊಂಡು. ಒಬ್ಬನಿಗೆ ಈ ಮೂರ್ಖ ಒಬ್ಬ ಯಾವನಿಗೋ ಒಂದು ಐಡಿಯಾ ಹೊಳಿತು, ಹೇಗೋ ಈ ಜಾಗ ಅಂತಿದೆ, ಇದು ಸಾರ್ವಜನಿಕ ಜಾಗ ಇದೆ, ಪುರಸಭೆಯಲ್ಲಿ ಬರ್ತದೆ, ಈ ಜಾಗ ಗಾರ್ಡನ್ ಜಾಗ ಅಂತ ಬಿಟ್ಟಿದ್ದಾರೆ, ಈ ಗಾರ್ಡನ್ ಜಾಗ ನಾವ್ಯಾಕೆ ಉಪಯೋಗ ಮಾಡಬಾರ್ದು ಅಂತ ಶುರುವಾಯಿತು. ಶುರುವಾಗಿ ಅಲ್ಲೊಬ್ಬ ದೇವಸ್ಥಾನಕ್ಕೆ ಇಂತಿಷ್ಟು ಘೋಷಣೆ ಮಾಡಿಬಿಟ್ಟ. ದೇವಸ್ಥಾನದ ಕೆಲಸ ಶುರುವಾಯಿತು. ಪಾಯ ಹಾಕಿದ್ರು, ಕಟ್ಟಡ ನೋಡ ನೋಡ್ತಿದ್ನೇ ಕಟ್ಟಡ ಇತ್ತು. ಕಟ್ಟಡ ಏನಾಯ್ತು, ದೇವಸ್ಥಾನಕ್ಕೆ ದೇವರಿಗೆ ಇರುವಿಕೆಗೆ ಒಂದು ಸ್ಥಳ ಏನೋ ಗೊತ್ತಾಯ್ತು, ಗರ್ಭಗುಡಿ ಆಯ್ತು. ಗರ್ಭಗುಡಿ ಆದ್ಮೇಲೆ ಮುಂದೆ ಪ್ರಾಂಗಣ ಬೇಕಲ್ಲ, ಪ್ರಾಂಗಣಕ್ಕೆ ಒಂದು ಮಾಡಿರತ್ತಂತ ಇನ್ನೂ ಮುಂದಿನ ಜಾಗವನ್ನ ಪ್ರಾಂಗಣಕ್ಕಾಗಿ ಆಯ್ಕೆ ಮಾಡಿಕೊಂಡ್ರು. ಪ್ರಾಂಗಣ ಆಯ್ತು, ಗರ್ಭಗುಡಿ ಆಯ್ತು. ಆ ನೋಡ ನೋಡ್ತಿದ್ದಂತೆ ಈ ಉದ್ಭವ ದೇವರು ಅಲ್ಲ, ಉದ್ಭವ ಅಲ್ಲ, ಇದು ಸತ್ತಂತ ಆ ಕೋತಿಯ ಕುಣಿ ಏನದಲ್ಲ, ಅದು ದೇವರ ಗುಡಿಯಾಗಿ ಪರಿವರ್ತನೆ ಆಯಿತು. ಇಷ್ಟಲ್ಲೇ ಸುಮ್ಮನೆ ಇರ್ಲಿಕ್ಕೆ ಆಗ್ಲಿಲ್ಲ. ಅದು ಹಿಂದ್ಗಡೆ ಇರುತ್ತಲ್ಲ ಮಾಸ್ಟರ್ ಮೈಂಡ್, ಆ ಮಾಸ್ಟರ್ ಮೈಂಡ್ ಸುಮ್ಮನೆ ಇರಲಿಲ್ಲ. ಹೇಗಾದ್ರೂ ಮಾಡಿ ಆಯಕಟ್ಟಿನ ಜಾಗವನ್ನು ಹೊಡ್ಕೊಳ್ಬೇಕಂತ ಹಿಕ್ಮತ್ ಅವರಲ್ಲಿತ್ತು. ಅಲ್ರಿ, ಈ ಪೂಜಾರಿಗೆ ಇವತ್ತು ನಾಳೆ ನಾವು ನೀವೆಲ್ಲ ಕೊಡ್ತಿದ್ದೀವಿ, ಮುಂದೆ ಯಾರು ಇದು ಕೊಡಬೇಕು ಅಂದಾಗ ಶುರು ಆಯಿತು. ಇಲ್ಲ ಇಲ್ಲ, ನಾವೆಲ್ಲರೂ ಕೂಡ ಒಂದು ಟ್ರಸ್ಟ್ ಮಾಡೋಣ, ಒಂದು ಟ್ರಸ್ಟ್ ರಿಜಿಸ್ಟ್ರೇಷನ್ ಮಾಡೋಣ ಅಂತಂದ್ರು. ಟ್ರಸ್ಟ್ ಮಾಡಲಿಲ್ಲ ಮುಟ್ಲಿಲ್ಲ, ಮತ್ತು ಬೇರೆ ನಾಲ್ಕಾರು ಜನ ಸೇರಿಬಿಟ್ರು. ನೀನು ಅಧ್ಯಕ್ಷ, ನೀನು ಉಪಾಧ್ಯಕ್ಷ, ನೀನು ಕಾರ್ಯದರ್ಶಿ, ನೀನು ಖಜಾಂಚಿ, ನೀವು ಸಹ ಕಾರ್ಯದರ್ಶಿ, ನೀವು ಸದಸ್ಯರು ಅಂತ ಒಂದು ಹತ್ತು ಹದಿಮೂರು ಜನಗಳ ಒಂದು ಗುಂಪು ಕೂಡಿತು. ಅಲ್ಲಿ ದೊಡ್ಡವನಾಗಿದ್ನಲ್ಲ, ದೊಡ್ಡವನಂದ್ರೆ ಈ ಎಲ್ಲ ದೊಡ್ಡ ಜನಗಳನ್ನು ನಿಭಾಯಿಸುವವನು ದೊಡ್ಡವನು ಅಂತ ಅರ್ಥ, ಅಥವಾ ಲಪುಟ ಅಂತ ಅರ್ಥ, ಅಥವಾ ಊರಿನ ಒಬ್ಬ ಪ್ರಮುಖ ಅಂತ ಅರ್ಥ. ಆತ ಆ ಗುಂಪಿನ ಒಡೆಯನಾದ. ಒಡೆಯನಾದಾಗಿ ಆತ ಫರ್ಮಾನ್ ಹೊರಡಿಸಿಬಿಟ್ಟ, ಇಲ್ಲಿ ಕಾಂಪ್ಲೆಕ್ಸ್ ಕಟ್ಟಬೇಕು, ಈ ಕಾಂಪ್ಲೆಕ್ಸಿಂದ ಏನೋ ಹಣ ಬರ್ತದಲ್ಲ, ಆ ಹಣವನ್ನು ಈ ದೇವಸ್ಥಾನಕ್ಕೆ ಕೊಡೋದು, ಈ ದೇವಸ್ಥಾನಕ್ಕೆ ಇಟ್ಟು ಆ ಹಣದಲ್ಲಿ ಈ ಪೂಜಾರಿಯ ಸಂಬಳವನ್ನು ಕೊಡಬೇಕು, ಮತ್ತೆ ನಿತ್ಯ ದಾಸೋಹ ಆಗುವಂತೆ, ಅರ್ಚನೆ ಆಗುವಂತೆ, ಪೂಜೆ ಆಗುವಂತೆ ನಾವು ನೋಡಿಕೊಳ್ಬೇಕು, ಇದು ದೇವರ ಕಾರ್ಯ ಅಂತ ಹೇಳಿದ್ರು. ಜನ ಹೇಳಿ ಕೇಳಿ ಜನ ಜನ ಮತ್ತು ಧನ ಅಂತ ಒಂದು ಕಡೆ ಅಂತಾರೆ ನೋಡ್ರಿ. ಅವರಿಗೆ ಯಾವುದು ಇದಕ್ಕೆ ಪ್ರಜ್ಞೆ ಇಲ್ಲ. ಈ ಇದಿದೆ ಮಿದುಳಿದೆಲ್ಲ, ಮಿದುಳಿಗೆ ಮತ್ತು ಈ ಹೃದಯಕ್ಕೆ ಲಿಂಕೇ ಇಲ್ಲ. ಹಾಗಾಗಿ ಸಹಜವಾಗಿ ಎಲ್ಲರೂ ಪಟ್ಟಿ ಕೊಟ್ಟರು. ಒಬ್ರು ಯಾರೋ ಸಾವಿರ ಕೊಟ್ಟ, ಇನ್ನೊಬ್ರು ಹತ್ತು ಸಾವಿರ ಕೊಟ್ಟ, ಒಂದು ಇಪ್ಪತ್ತು ಸಾವಿರ ಕೊಟ್ಟ, ಆತ ಲಕ್ಷ ಕೊಟ್ಟನ, ನಾಂದು ಎರಡು ಲಕ್ಷ ಬರ್ಸಿ ಅಂತ ಮತ್ತೊಬ್ಬ ಬರ್ಸಿ ಎರಡು ಲಕ್ಷ ಬರ್ಸಿದ. ಪಟ್ಟಿ ಶುರುವಾಯಿತು. ಪಟ್ಟಿ ಓಟ ನಿಲ್ಲಿಲ್ಲ, ಜಮಾ ಆಯಿತು. ಸುಮಾರು ನೋಡ ನೋಡ್ತಿದ್ದಂತೆ ನಲವತ್ತೈವತ್ತು ಲಕ್ಷ ರೂಪಾಯಿಗಳು ಜಮಾ ಆದವು. ಆ ಕಟ್ಟಡ ಕೂಡ ಸಂಕೀರ್ಣ ಕೂಡ ಶುರುವಾಯಿತು. ಕಟ್ಟಡ ಕಟ್ಟಡ ಶುರುವಾಯಿತು, ಸಂಕೀರ್ಣಗಳು ನಡೆದವು, ಸೆಟ್ರುಗಳು ಬಂದವು. ಅದನ್ನು ಹರಾಜಾಕೋ ಮಟ್ಟು ಮಟ್ಟಿಗೂ ಆ ಆಯಕಟ್ಟಿನ ಸ್ಥಳ, ಬೆಲೆ ಬಾಳುವಂಥ ಸ್ಥಳ ಮತ್ತಷ್ಟು ವ್ಯಾಲ್ಯೂಬಲ್ ಆಯಿತು. ಜನ ನೋಡ ನೋಡ್ತಿದ್ರೆ ಏನಪ್ಪ ಏನು ಭಕ್ತಿಯಪ್ಪ ಇವ್ರು ಜನರು, ಅಬ್ಬಬ್ಬಬ್ಬ ನೋಡ್ರಿ, ಈ ಟ್ರಸ್ಟ್ ಮೂಲಕ ದೇವರ ಗುಡಿ ಸುತ್ತಮುತ್ತ ಈ ಪ್ರಾಂಗಣವನ್ನ ಹೊರತುಪಡಿಸಿ ಎಲ್ಲ ಮಳಿಗೆಗಳು ಮಾಡಿದ್ರು. ಇಂಥ ದೈವಭಕ್ತಿ ಇದ್ರೆ ದೇಶನೇ ಉದ್ಧಾರ, ಸಮಾಜ ಉದ್ಧಾರ. ಇಂಥ ದೈವಭಕ್ತಿನ ಎಲ್ಲಿ ನೋಡಿಲ್ಲ ಅಂತ ಆ ಊರ ಪುಢಾರಿಯನ್ನ ಹಾಡಿದ್ರು, ಹೊಗಳಿದ್ರು. ಮುಂದೆ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ ಮಾರಿ ಹಬ್ಬ. ಮುಂದೆ ಸಹಜವಾಗಿ ಆ ಹತ್ತೆರಡು ಮನೆ ಮಳಿಗಳಿದ್ವಲ್ಲ, ಹತ್ತಳು ಹತ್ತೆರಡು ಮನೆ ಮಳಿಗಳಲ್ಲಿ ಸಹಜವಾಗಿ ಆ ಸದಸ್ಯರು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಹಂಚ್ಕೊಂಡ್ಬಿಟ್ರು. ಹಂಚ್ಕೊಂಡು ಅವರವರು ದಂಧೆ ಕೆಲಸ ಶುರುವಾದವು. ದೇವರು ಆ ಕಡೆ ಹಿಂದಕ್ಕೆ ಸರ್ದ, ಈ ಮಳಿಗೆಗಳು ಮುಂದೆ ಬಂದವು. ಪೂಜಾರಿಗೇನೋ ಇಷ್ಟು ಕೊಡ್ತಿದ್ರು ಬಿಡ್ತಿದ್ರು, ಆ ಪೂಜಾರಿ ಹಿಂದಿದ್ದ, ಈ ಮಳಿಗೆಗಳು ಮುಂದೆ ಬಂದವು. ಮಳಿಗೆಗಳು ಮುಂದೆ ಬಂದಾಗ ಸಹಜವಾಗಿ ಅರ್ಚನೆ ಪೂಜನೆ ಸ್ವಲ್ಪ ಮರೆಯಾಯಿತು. ಆಮೇಲೆ ಮುಂದೊಂದು ದಿನಗಳು ಹೋದವು, ಕೆಲವು ದಿನಗಳು ಹೋದವು, ಕೆಲವು ವರ್ಷಗಳ ಗತಿಸಿ ಹೋದವು. ಅಲ್ಲೊಬ್ಬ ಅಸಿಸ್ಟೆಂಟ್ ಕಮಿಷನರ್ ಬಂದ. ಇದು ಜಾಗ ಸಾರ್ವಜನಿಕ ಜಾಗ, ಒತ್ತುವರಿ ಮಾಡಿದವರು ಯಾರು? ಏ ಇಂಥ ಸಾಹುಕಾರರು ಅಥವಾ ಇಂಥ ಪ್ರಮುಖರು, ಇಂಥ ಊರ ಪುಢಾರಿಗಳು, ಲೀಡರ್ಗಳು ಅಂತ ಹೇಳಿದ್ರು. ಪುಢಾರಿ ಅನ್ನಕ್ಕೆ ಬರಲ್ಲ ಪಾಪ ಅವ್ರನ್ನ, ಲೀಡರ್ಗಳೇ ಅನ್ಬೇಕು. ಆ ಲೀಡರ್ ಪುಢಾರಿ ಪುಢಾರಿಗಳು ಲೀಡರ್ಗಳು ಇದನ್ನ ಎಲ್ಲ ಅದಕ್ಕೆ ಉಸ್ತುವಾರಿ ನೋಡೋರಂದ್ರು. ಅವ್ರಿಗೆ ಯಾರೋ ಕಡೆಯಿಂದ ಹೋಯ್ತು ಸುದ್ದಿ, ಏಯ್ ನಾವೇನು ಮನೆಗೆ ತಗೋತೀವೇನೋ ದುಡ್ಡು, ನಮ್ಮ ಸಲುವಾಗಿ ಅದನ್ನ ದುಡ್ಡು, ಆ ಎಲ್ಲ ಟ್ರಸ್ಟಿಂದ ಬರ್ತಕ್ಕಂಥದ್ದೆಲ್ಲ ಆ ದೇವಸ್ಥಾನ ಕೊಡ್ತೀವಿ ಅಂದ್ರು. ಇದು ಒಳಗಡೆ ಇಳಿದಕ್ಕೆ ನೋಡಿದ್ರೆ ಯಾವ ಟ್ರಸ್ಟ್ ಇಲ್ಲ, ಗಿಷ್ಟು ಇಲ್ಲ. ಆ ಜ ಆ ಜಮಾವಣೆ ಆದಂಥ ದುಡ್ಡೆಲ್ಲ ಜಮಾವಣೆ ಆಗ್ತತೆ ಅನ್ನ ಸ ಆ ಸಂಸ್ಥೆಯ ಪದಾಧಿಕಾರಿಗಳೇ ಹೊಡ್ಕೊಂಡು ಬಿಟ್ಟಾಗ ಜಮಾ ಆಗೋ ಪ್ರಶ್ನೆ ಏನು ಬಂತು? ಜಮಾ ಆಗೋ ಪ್ರಶ್ನೆ ಬರಲಿಲ್ಲ. ಅಸಿಸ್ಟೆಂಟ್ ಕಾಮಿಸ್ ಕಮಿಷನರ್ ಬಾಯನ ದುಡ್ಡು ಕೊಟ್ಟೋ ಅಥವಾ ದರ್ಪವನ್ನು ತೋರಿಯೋ, ಪುಡಾರಿಗಿರಿಯನ್ನು ತೋರಿಯೋ, ಅಥವಾ ನಾವು ಲೀಡರ್ಗಳಂತಕ್ಕಂಥ ಹಿಕ್ಮತ್ತನ್ನು ತೋರಿಸೋ ಆತನ ಹಿಂದಕ್ಕೆ ಸರಿಸಿದ್ರು. ಆಯಕಟ್ಟಿನ ಜಾಗ ಇವತ್ತು ಹಾಗೇ ಉಳಿದಿದೆ. ಅಲ್ಲಿ ಅದರಲ್ಲಿ ಒಂದಿಬ್ಬರು ಮೂರು ಮೃತರಾಗಿದ್ದಾರೆ. ಆದರೆ ಯಾರು ಈ ಹೊಂಚನ್ನು ಹಾಕಿದ್ದಲ್ಲ ಪುಡಾರಿ, ಆ ಪುಡಾರಿ ಇವತ್ತಿಗೂ ಜೀವಂತವಾಗಿದ್ದಾನೆ. ಆ ಎಲ್ಲ ಮಳಿಗೆಗಳು ಟ್ರಸ್ಟ್ ಇಲ್ಲ, ಗಿಸ್ಟ್ ಇಲ್ಲ, ಸುಡುಗಾಡಿಲ್ಲ, ಅದೆಲ್ಲ ದೇವಸ್ಥಾನಕ್ಕೆ ಸೇರಿದ್ದು ಅಂತ ಹೇಳ್ತಾರೆ ಮೇಲ್ನೋಟಕ್ಕೆ. ಆದರೆ ಆ ವ್ಯಕ್ತಿಗೆ ಸೇರಿದ್ದಾಗಿವೆ. ಒಂದ್ಸಲ ಕೋರ್ಟಲ್ಲಿ ಕೂಡ ಒಬ್ಬ ವ್ಯಕ್ತಿ, ಯಾರೋ ಥರ್ಡ್ ಪರ್ಸನ್ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅಲ್ಲಿ ಒಂದು ಮಳಿಗೆಯನ್ನು ಖರೀದಿ ಮಾಡಿದ್ದ. ಆತ ಸರಿಯಾಗಿ ತಿಂಗಳ ತಿಂಗಳ ಬಾಡಿಗೆ ಕೊಡದ ಕೊಡದ ಕಾರಣಕ್ಕಾಗಿ ಆತನನ್ನ ಹೊರಗಟ್ಟಲಾಯಿತು. ಆಗ ಹೋಗಿ ಕೋರ್ಟಿಗೆ ಹೋಗಿ ಆತ ಕೋರ್ಟಿನ ಹೊರೆ ಹೋದ. ಕೋರ್ಟಿನ ಹೊರೆ ಹೋದಾಗ ಕೋರ್ಟ್ ಹೇಳಿತು, ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತು. ಇವರು ರಾತ್ರೋರಾತ್ರಿ ಬಂದರು, ನಾಲ್ಕಾರು ಜನಗಳು ಗುಂಡಗಳು ನಿಂತರು, ಶೆಟರ್ ಎತ್ತಿದ್ರು, ಆತನ ಸಾಮಾನು ಬೀದಿಗೆ ಎಸ್ತರು. ಯಥಾಸ್ಥಿತಿಯನ್ನು ಇವತ್ತಿಗೂ ಕಾಪಾಡಲಾಗ್ತಿದೆ. ಕೋರ್ಟಿಗೆ ಕೂಡ ಪಾಪ ಮರ್ಯಾದೆ ಕೊಡ್ತಕ್ಕಂಥ ಜನಗಳಿವರು. ಕೋರ್ಟಿಗೆ ಕೂಡ ಕಣ್ಣು ಮುಚ್ಚಿ, ಕೋರ್ಟಿನ ಮುಂದೆ ಕಣ್ಣು ಮುಚ್ಚಲ್ಲಿ ಆಡ್ತಕ್ಕಂಥ ಜನಗಳಿವರು. ದೇವರಂತೂ ಬಿಡ್ರಿ, ಆತ ಆ ಸಂಕೀರ್ಣದ ಹಿಂದ್ಗಡೆ ಮೂಲೆಗೆ ಸೇರಿಬಿಟ್ಟಿದ್ದ. ದೇವರು ಹಿಂದಿಂದೆ, ಇವರು ಮುಂದೆ ಮುಂದೆ. ದೇವರ ಹೆಸರಿನ ಮೇಲೆ ದಲಾಲ್ಗಳು ಹೀಗೆ ಹುಟ್ಟುಕೊಳ್ತಾರೆ, ದೇವರ ಹೆಸರನ್ನು ಹೇಗೆ ದುರ್ಬಳಕೆ ಮಾಡ್ತಾರೆ. ಇಂಥ ಜನಗಳು ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ಆ ಜಾಗ, ಆಯಕಟ್ಟಿನ ಸಾರ್ವಜನಿಕ ಜಾಗವನ್ನ ತಮ್ಮದನ್ನಾಗಿ ಮಾಡಿಕೊಳ್ಳೋಕ್ಕಾಗಿ ದೇವರನ್ನ ಹೀಗೆ ದುರುಪಯೋಗ ಮಾಡ್ತಾರೆ ಅಂತ ಅನ್ನೋದನ್ನ ಈ ಸಂಗತಿಯನ್ನು ನಿಮಗೆ ಹೇಳಿದ್ದೇನೆ. ಉಳ್ಳವರು ಶಿವಾಲಯ ಮಾಡುವವರು ನಾನೇನ ಮಾಡಲಿ ಬಡವನೇ ಅಂತ ಬಸವಣ್ಣ ಅಂದ್ರೆ, ಇವತ್ತು ದುಷ್ಟರು ಶಿವಾಲಯ ಮಾಡುವರಯ್ಯ ಅಂತಕ್ಕಂಥ ಒಂದು ಪರಿಸ್ಥಿತಿ ಬಂದಾಗಿದೆ. ದೇವರು ಹೆಚ್ಚು ಕಡಿಮೆ ಹುಟ್ಟಿಕೊಂಡದ್ದು ಇಂಥ ದರಿದ್ರಗಳು, ಇಂಥ ಜನರನ್ನ ಸುಲಿಗೆ ಮಾಡ್ತಕ್ಕಂಥ ಮೋಸಗಾರರ ಮೂಲಕ ದೇವರುಗಳನ್ನ ನಾವು ಹುಟ್ಟಿಸಿದ್ದೇವೆ. ನಿಜಕ್ಕೂ ದೇವರು ಆತ ನಮ್ಮ ನಿಮ್ಮಂತೆ ರೂಪ ತಳೆದಿರುವ ಸಾಧ್ಯತೆಗಳಿಲ್ಲ. ಆತನಿಗೆ ಹುಟ್ಟು ಇಲ್ಲ, ಆತನಿಗೆ ಸಾವು ಇಲ್ಲ. ಎಲ್ಲರನ್ನೂ ಹುಟ್ಟಿಸಿದತ್ತ ಆತನಿಗೂ ಕೂಡ ತಂದೆ ತಾಯಿಗಳಿದ್ದಾರೆ, ಆತನಿಗೂ ಬಂಧು ಬಳಗ ಇದೆ ಅಂದ್ರೆ ನಮಗೂ ಅವರಿಗಿರುವಂಥ ವ್ಯತ್ಯಾಸ ಏನು? ವ್ಯತ್ಯಾಸ ಏನಿಲ್ಲಲ್ವಾ? ಹಾಗಾಗಿ ನಮ್ಮ ದೇವರು ಹೇಗೆಂದ್ರೆ, ಅದಕ್ಕೆ ಹೇಳ್ತಾರೆ ಬಸವಣ್ಣವರು, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ಬ್ರಹ್ಮಾಂಡದಿಂದ ತತ್ತ. ನೋಡ್ರಿ, ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮ ಲಿಂಗವೇ. ಓ, ಪ್ರತಿಮೆ ಕೂಡ ಮಾಡ್ಲಿಕ್ಕೆ ಸಾಧ್ಯನಿಲ್ಲ. ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಇಡೀ ಬ್ರಹ್ಮಾಂಡವನ್ನೇ ಆವರಿಸಿಕೊಂಡಿರುವ ಆವರಿಸಿಕೊಂಡಿರುವ ನೀನು ಈ ಕರಸ್ಥಲಕ್ಕೆ ಬಂದು ಚುಳುಕಾಗಿದ್ದೀಯ, ಅದರ ಪ್ರತಿರೂಪ ನೀನು ಅಷ್ಟೇ ಅಂತ ಹೇಳಿದ್ರು ಬಸವಣ್ಣವರು. ಇಷ್ಟಲಿಂಗವನ್ನ ಸಟ್ಟೆ ಮಾಡಿದ್ದೇವೆ ನಾವೆಲ್ಲರೂ. ಯಾವುದೋ ಗುಡಿಗೆ ನಾವು ದಾಂಗುಡಿ ಇಟ್ಟು ಹೋಗ್ತಾ ಇದ್ದೇವೆ. ಆ ದಾಂಗುಡಿ ಇಟ್ಟು ಹೋಗ್ತಕ್ಕಂಥ ಗುಡಿ ನಮ್ಮದಲ್ಲ. ಯಾರೋ ಒಬ್ಬ ಪುಡಾರಿ ಸೃಷ್ಟಿಸಿದಂಥ, ಯಾವೊಬ್ಬ ರಾಜಕಾರಣಿ ಮಾಡಿದಂಥ, ಒಬ್ಬ ಸ್ವಾರ್ಥ ನೀಚ ಪರಮನೀಚ ಸೃಷ್ಟಿಸಿದಂಥ ದೇವಸ್ಥಾನ ಅಂತ ಅರಿವು ನಮಗೆ ಬರಲೇ ಇಲ್ಲ. ಎಲ್ಲಿವರೆಗೂ ಈ ಅರಿವು ನಮಗೆ ಬರುವುದಿಲ್ವೋ ಅಲ್ಲಿವರೆಗೂ ನಮಗೆ ಶೋಷಣೆ ಮಾಡುವಂಥ ಜನಗಳು ನಮ್ಮ ಸುತ್ತಮುತ್ತ ಇದ್ದೇ ಇರ್ತಾರೆ.
ಹಾಗೆ ಬಸವಣ್ಣವರು ಎನ್ನ ಮತಿಗೆ ಮಂಗಲವನ್ನಿತ್ತು ಕಾಪಾಡು ಅಂತ ಹೇಳ್ತಾರಲ್ಲ, ಬಸವಾದಿ ಶರಣರ ಬಸವ ಮಾರ್ಗದ ದಾರಿಯಲ್ಲಿ ನಾವು ಹೋದರೆ ಇಂಥ ಕಳ್ಳರ ಕೂಟಗಳು ಬಯಲಾಗ್ತವೆ, ಅಸಲಿ ದೇವರು ನಮಗೆ ಗೊತ್ತಾಗ್ತಾನೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.